ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದಂತಹ ಒಂದು ವಿದ್ಯಾರ್ಥಿಯ ಆನ್ಸರ್ ಶೀಟನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ಒಂದು ಆನ್ಸರ್ ಶೀಟನ್ನು ನೀವು ನೋಡೋದ್ರಿಂದ ನಿಮಗೂ ಸಹ ಒಂದು ಐಡಿಯಾಸ್ ಬರುತ್ತೆ, ಯಾವ ರೀತಿ ಎಕ್ಸಾಮಲ್ಲಿ ಆನ್ಸರ್ಸನ್ನು ಬರೀಬೇಕು, ಎಷ್ಟು ನೀಟ್ನೆಸ್ಸನ್ನು ಮೇಂಟೈನ್ ಮಾಡಬೇಕು ಅನ್ನೋದು ನಿಮಗೂ ಸಹ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಮೊದಲಿಗೆ ನೀವು ನಿಮ್ಮ ಆನ್ಸರ್ ಶೀಟ್ ಬುಕ್ಲೆಟ್ ಸಿಕ್ಕಿದ ತಕ್ಷಣ ಸೊ ನೀವು ಯಾವ ಮಾಧ್ಯಮದಲ್ಲಿ ಆನ್ಸರ್ ಮಾಡ್ತಾ ಇದ್ದೀರಾ ಅದನ್ನು ನೀವು ಫಸ್ಟ್ ಬರಿಬೇಕಾಗ್ತದೆ. ಕನ್ನಡ ಆದರೆ ಕನ್ನಡ, English ಆದರೆ English ಮಾಧ್ಯಮವನ್ನು ಬರಿಬೇಕಾಗ್ತದೆ. ಸೊ ಇದು ನೀವು ಲಾಸ್ಟಿಗೆ ಅಟ್ the ಎಂಡಲ್ಲಿ ಫಿಲ್ ಮಾಡಬೇಕು. ಸೊ ಟೋಟಲ್ ನಿಮ್ಮ ಮುಖ್ಯ ಪುಸ್ತಕದಲ್ಲಿ ಏನಾಗಿರ್ತದೆ, ಎಷ್ಟು ಪೇಜ್ ಇರುತ್ತೆ ಆ ಪೇಜನ್ನು ಹಾಕಿ, ಏನಾದರೂ ಎಕ್ಸ್ಟ್ರಾ ಪೇಜಸ್ ನೀವು ತಗೊಂಡಿದ್ರೆ ಅದನ್ನು ಸಹ ಆ್ಯಡ್ ಮಾಡಿ ಹಾಕಬೇಕು. ಅಥವಾ ನಿಮ್ಮ ಟೋಟಲ್ ಬುಕ್ಲೆಟ್ ಪೇಜ್ ಹಾಕಿ ಎಷ್ಟು ಪೇಜ್ ನೀವು ಆನ್ಸರ್ ಮಾಡಿದ್ದೀರಾ ಅಷ್ಟನ್ನು ಮಾತ್ರ ನೀವಿಲ್ಲಿ ಟೋಟಲ್ ಮಾಡಿ ಬರಿಬೇಕು ಮಕ್ಕಳ. ಹಾಗಾಗಿ ಅದನ್ನು ಸಹ ನೋಡ್ಕೊಳ್ಳಿ. ತದನಂತರ ಇದು ನಿಮ್ಮ ಎವ್ಯಾಲ್ಯೂಯೇಟರ್ಸ್ ಆನ್ಸರ್ಸ್ ಮಾರ್ಕ್ಸನ್ನು ಫಿಲ್ ಮಾಡ್ತಾರೆ. ಸೊ ಫಸ್ಟ್ ನೀವು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸೇಮ್ ಫಸ್ಟ್ ಮೇನ್ ನಿಮ್ಮಲ್ಲಿ 8 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ. ಕ್ವಶನ್ ನಂಬರ್ 1 ಫಸ್ಟ್ ಮೇನ್ ಅಂತ ಹಾಕಿ ಮೊದಲನೇ ಪ್ರಶ್ನೆಗೆ ಆನ್ಸರ್ಸನ್ನು, ಸೊ ಬಿ ಎಷ್ಟನೇ ಆನ್ಸರ್ಸ್ ಇರುತ್ತೆ ಅದು A B C D, so B ಅಂತ ಹಾಕಿ, ಸೊ ಸಮೀಕರಣಗಳು ಅನನ್ಯ ಪರಿಹಾರವನ್ನು ಹೊಂದಿದೆ ಅಂತ ಹಾಕಿದ್ದಾರೆ. ಎರಡನೇದು, ಸೊ ಈ ರೀತಿ ನೋಡಿ ಒಂದಾದ್ಮೇಲೆ ಒಂದು ಲೈನನ್ನು ಬಿಡಿ ಹಾಗಾಗಿ ನಿಮಗೆ ಈ ರೀತಿ ನೀವು ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ. ಸೊ ಒಂದಾದ್ಮೇಲೆ ಒಂದು ನೀಟಾಗಿ ಆನ್ಸರ್ಸನ್ನು ಮಾಡ್ತಾ ಹೋಗಿ. ಸೊ ಆಮೇಲೆ ಫಸ್ಟ್ ಮೇನ್ ಕಂಪ್ಲೀಟ್ ಆದ ತಕ್ಷಣ ಸೊ ಒಂದು ಲೈನನ್ನು ಬಿಡಿ ಮಕ್ಕಳ. ಸೊ ಬಿಟ್ಟು ನೀವು ಸೆಕೆಂಡ್ ಮೇನ್ ಅಂತ ಹಾಕಿ ಎಷ್ಟನೇ question, so question number very important. ನೀವೀಗ 9ನೇ ಅಟೆಂಡ್ ಮಾಡಬೇಕು ಅಂತ ಇಲ್ಲ, ನೀವು 15ನೇ ಕ್ವಶನ್ ಬೇಕಾದರೂ ಅಟೆಂಡ್ ಮಾಡ್ಬೋದು. ಆದರೆ ಯಾವ ಮೇನ್ ಅಂತ ಹಾಕಿ ಕ್ವಶನ್ ನಂಬರು ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಈಗ ನೋಡಿ ಎಷ್ಟು ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಇದು ಅವಿಭಾಜ್ಯ ಸಂಖ್ಯೆ, ಸಾರಿ ವಾಸ್ತವ ಸಂಖ್ಯೆಗಳ ಮೇಲೆ ಇದು ಲೆಕ್ಕವನ್ನು ಬಿಡಿಸಿರುವಂಥದ್ದು ಮಕ್ಕಳ. ಸೊ ಈ ರೀತಿ ನೀವು ಅಭ್ಯಾಸವನ್ನು ಮಾಡ್ಕೋಬೇಕು. ಸೊ ನೀಟ್ನೆಸ್ಸನ್ನು ಮೇಂಟೈನ್ ಮಾಡಿ. ಸೊ ಒಂದು ಆನ್ಸರ್ಸ್ ಆದಮೇಲೆ ಈ ರೀತಿ ಲೈನನ್ನು ಹಾಕಿ. ಸೊ ಈ ರೀತಿ ನೀವು ಬರೆಯೋದ್ರಿಂದ ಎವ್ಯಾಲ್ಯೂಯೇಟರ್ಗೆ ಏನಾಗುತ್ತೆ ಅಂದರೆ ನೋಡಿದ ತಕ್ಷಣ ಸೊ ಈ ಮಗು ತುಂಬ ಚೆನ್ನಾಗಿ ಬರೆದಿದೆ ಅನ್ನೋ ಒಂದು ಇಂಪ್ರೆಷನ್ ಸೊ ಬಂದ್ಬಿಡುತ್ತೆ. ಆಗ ಈಸಿಯಾಗಿ ನೀವು ಅಂಕಗಳನ್ನು ಸಹ ಗಳಿಸ್ಕೊಳ್ಬೋದಾಗ್ತದೆ. ನಿಮ್ಮ ಅಕ್ಷರಗಳು ದುಂಡಾಗಿರಲಿ, ಪ್ರತಿಯೊಂದು ಪ್ರಶ್ನೆ ಆದ ತಕ್ಷಣ ನೀಟಾಗಿ ಒಂದು ಲೈನನ್ನು ಹಾಕಿ. ಸೊ ಫಸ್ಟ್ ಆನ್ಸರ್ಸ್ ಎಲ್ಲ ಮಾಡ್ತಾ ಹೋಗಿ, ಯಾವೆಲ್ಲ ನಿಮಗೆ ಆನ್ಸರ್ಸ್ ಚೆನ್ನಾಗಿ ಗೊತ್ತಿದೆಯಲ್ಲ ಆ ಆನ್ಸರ್ಸನ್ನು ನೀವು ಫಸ್ಟು ಅಟೆಂಡ್ ಮಾಡ್ತಾ ಹೋಗಿ. ಸೊ ಇಲ್ಲಿಗೆ ನಿಮಗೆ one word answers question answers complete ಆಗುತ್ತೆ. ಎಲ್ಲಿ ನಿಮಗೆ ಚಿತ್ರದ ಅವಶ್ಯಕತೆ ಇರ್ತದಲ್ಲ ಮಕ್ಕಳ, ಸೊ ಅಲ್ಲಿ ಚಿತ್ರವನ್ನು ನೀವು ಹಾಕಿ, ಇಲ್ಲಾಂದರೆ ನೀವು ಜಸ್ಟ್ ಪ್ರಾಬ್ಲಮನ್ನು ಸಾಲ್ವ್ ಮಾಡಿದ್ರೆ ಸಾಕಾಗ್ತದೆ ಮಕ್ಕಳ.
ಸೊ ಅದಷ್ಟು ನಿಮಗೆ one word answers questions complete ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 3ನಲ್ಲಿ ಬಂದರೆ 2 ಅಂಕದ ಪ್ರಶ್ನೆಗಳು ನಿಮಗಿಲ್ಲಿ ಆನ್ಸರ್ಸನ್ನು ಮಾಡಲಿಕ್ಕೆ ಸಿಗ್ತದೆ. ಸೊ ಇಲ್ಲಿ ನಿಮಗೆ ವರ್ಜಿಸುವ ವಿಧಾನವನ್ನು ಕೇಳಿದ್ದಾರೆ 17ನೇ ಪ್ರಶ್ನೆಯಲ್ಲಿ ನೀವು. ಸೊ ನೋಡಿ ಈ ರೀತಿ ನೋಡಿ, ಅದು ಸಮೀಕರಣ 1, ಸಮೀಕರಣ 2. ಸೊ 1ರಿಂದ ಸಮೀಕರಣ 2ನ್ನು ಕಳೆಯಲಾಗಿದೆ ಅಂತ ಹೇಳಿ ಬರೆದು ನೋಡಿ ಎಷ್ಟು ನೀಟಾಗಿ ಕ್ಯಾನ್ಸಲನ್ನು ಮಾಡಿ ಎಕ್ಸ್ ಬೆಲೆ ಕಂಡುಹಿಡಿದು ತದನಂತರ ವೈ ಬೆಲೆಯನ್ನು ಕಂಡುಹಿಡಿದಿದ್ದಾರೆ ಅಲ್ವಾ. ಸೊ ಈ ರೀತಿ ಮಾಡೋದ್ರಿಂದ ನೀವು ಅಂಕಗಳನ್ನು ಗಳಿಸ್ಕೋಬೋದು. ನೆಕ್ಸ್ಟ್ 18ನೇ ಪ್ರಶ್ನೆಯಲ್ಲಿ ನಮಗೆ 10 ಪದಗಳವರೆಗಿನ ಮೊತ್ತವನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಫಸ್ಟು ನೀವು ದತ್ತವನ್ನು ಬರೀಬೇಕು. ನೀವು ಯಾವುದೇ ಒಂದು ಲೆಕ್ಕವನ್ನು ಪ್ರಾಬ್ಲಮನ್ನು ಬಿಡಿಸ್ತಾ ಇದ್ದೀರಾ ಅಂದರೆ ಆ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಫಸ್ಟ್ ಬರ್ಕೊಳ್ಳಿ. ಎ ಕೊಟ್ಟಿದ್ದಾರೆ, ಡಿ ಎಷ್ಟಿದೆ, ಎನ್ ಎಷ್ಟಿದೆ. ಸೊ ಈ ರೀತಿ ಬರೆದು ಸೂತ್ರವನ್ನು ಬರೀಲಿಕ್ಕೆ ನೋಡಿ, ದತ್ತ ಬರೀಲಿಕ್ಕೆ ಅರ್ಧ ಅಂಕ ಇರ್ತದೆ, ಸೂತ್ರಕ್ಕೆ ಅರ್ಧ ಅಂಕ ಇರುತ್ತೆ, ನಿಮ್ಮ ಸ್ಟೆಪ್ಸಿಗೆ ಅರ್ಧ ಅಂಕ ಇರುತ್ತೆ, ಕೊನೆಗೆ ಆನ್ಸರ್ ಬರೀಲಿಕ್ಕೆ ಅರ್ಧ ಅಂಕ ಇರ್ತದೆ. ಹಾಗಾಗಿ ಈ ರೀತಿ ಬರೀಲಿಕ್ಕೆ, ಈ ರೀತಿ ಬರೆದ್ರೆ ಮಕ್ಕಳ ನಿಮಗೆ ಅಂಕಗಳು ಎಲ್ಲೂ ಸಹ ಮಿಸ್ ಆಗಲ್ಲ. ಗಣಿತದಲ್ಲಿ ನೀವು 100ಕ್ಕೆ 100 ಅಂಕಗಳನ್ನು ತೆಗೆದುಕೊಳ್ಬೋದು. ಸೊ ಇಲ್ಲಿ ನಮಗೆ ನೋಡಿ ಸಮೀಕರಣಗಳಿವು ಜೋಡಿಗಳು ಅಸ್ಥಿರವಾಗಿವೆ. ಸೊ ಇಲ್ಲಿ ಹೋಲಿಕೆಯನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಸೊ ಈ ಕೆ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ ನೋಡಿ. ಸೊ ನೋಡಿ ಎಷ್ಟು ನೀಟಾಗಿ ಅವರು ಮಾಡಿದಾರಲ್ವ. ಸೊ ಈ ರೀತಿ ನೀವು ಮಾಡಬೇಕಾಗ್ತದೆ. ಸೊ ಇಲ್ಲಿ ನಮಗೆ ಶೋಧಕವನ್ನು ಕಂಡುಹಿಡಿದು ಅದರ ಸ್ವಭಾವವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಫಸ್ಟ್ ನಾವು ಬರೀಬೇಕು, ಒಂದು ಸಮೀಕರಣ ಕೊಟ್ಟಾಗ ಅದು ax² plus bx plus c ಫಾರ್ಮಲ್ಲಿ ಇದೆಯಾ. ಸೊ ಬರೆದು ಬಿಟ್ಟು ಎ ಬೆಲೆ, ಬಿ ಬೆಲೆ, ಸಿ ಬೆಲೆನ ಬರೆದು ಸೂತ್ರ ಹಾಕಿ delta is equals to b square minus 4ac ಸೂತ್ರ ಹಾಕಿ ವ್ಯಾಲ್ಯೂಸ್ ಎಲ್ಲವನ್ನು ಅದರೊಳಗೆ ಸಬ್ಸ್ಟಿಟ್ಯೂಟ್ ಮಾಡಿ. ಸೊ ನಮ್ಗಲ್ಲಿ ಡೆಲ್ಟಾ 1 ಆಯಿತು. ಆಗೇನಾಯ್ತು, ಅದು ಡೆಲ್ಟಾ ಗ್ರೇಟರ್ ದ್ಯಾನ್ 1 ಆಯಿತು, 0ಗಿಂತ ಜಾಸ್ತಿ ಆಗಿದೆ. ಹಾಗಿರೋದ್ರಿಂದ ಏನಾಯ್ತು, ಅವು ವಿಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿವೆ ಅಂತ ಹೇಳಿ ನಾವು ಬರಿಬೋದು. ಸೊ ಅಲ್ಲಿಗೆ ನೋಡಿ ನಮಗೆ 2 ಅಂಕ ಪೂರ್ತಿಯಾಗಿ ಸಿಕ್ತು. ನೆಕ್ಸ್ಟ್ ನಮಗಿಲ್ಲಿ ಶೂನ್ಯತೆಗಳನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇಲ್ಲಿ ನೋಡಿ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಸೊ ಶೂನ್ಯತೆಗಳನ್ನು ನೋಡಿ ಇಲ್ಲಿ ಕಂಡುಹಿಡಿದು ನೀಟಾಗಿ ಈ ರೀತಿ ಮಾಡೋದ್ರಿಂದ ಮೊತ್ತ ಮತ್ತು ಗುಣಲಬ್ಧವನ್ನು ಕಂಡುಹಿಡಿದಿದ್ದಾರೆ. ನೆಕ್ಸ್ಟ್ ಇಲ್ಲಿ 2 ನಿರ್ದೇಶಾಂಕ ರೇಖಾಗಣಿತದ ಮೇಲೆ 2 ಬಿಂದುಗಳನ್ನ ಕೊಟ್ಟು ದೂರವನ್ನು ಕಂಡುಹಿಡಲಿಕ್ಕೆ ಕೊಟ್ಟಿದ್ದಾರೆ. ಸೊ ನೋಡಿ ಎಷ್ಟು ನೀಟಾಗಿ ಅಲ್ಲಿ ಎಲ್ಲೂ ನಮಗೆ ಕನ್ಫ್ಯೂಷನ್ ಆಗಲ್ಲ. ಆ್ಯಸ್ ಎ ಎವ್ಯಾಲ್ಯೂಯೇಟರ್ ನಾವು ಅದನ್ನು ನೋಡಬೇಕಾದ್ರೆ ಸೊ ಕರೆಕ್ಟಾಗಿ ಕ್ಲಿಯರ್ ಆಗಿದೆ. ಸೊ ಆನ್ಸರ್ಸನ್ನು ಸಹ ನಾವು SI unit ಬರಿಬೇಕು ಮಕ್ಕಳ, ಮಾನಗಳು ಅಂತೇಳಿ ಇಲ್ಲಿ 4√2 ಮಾನಗಳಾಗಿದೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಪೂರ್ತಿಯಾಗಿ ಅಂಕಗಳನ್ನು ನೀವು ಗಳಿಸ್ಕೋಬೋದಾಗುತ್ತೆ. ಹಾಗಾಗಿ ನಿಮಗೆ ಈ ಬಾರಿ ಯಾವುದೇ ರಚನೆ ಇಲ್ಲ ಮಕ್ಕಳ. ನೋಡಿ 3 ಅಂಕಕ್ಕೆ ಕೇಳಿದ್ದಾರೆ. ಸೊ ಅಲ್ಲಿಗೆ 2 ಅಂಕದ ಮುಗೀತು. 3 ಅಂಕದ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಫಸ್ಟ್ ಅದನ್ನು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ತೆಗೆದುಕೊಳ್ಳೋಣ. ಎರಡು ಕಡೆ ವರ್ಗವನ್ನು ಮಾಡಬೇಕು. ತದನಂತರ ಈ ರೀತಿ ನಾವು ಮಾಡೋದ್ರಿಂದ ಸೊ ಪೂರ್ತಿಯಾಗಿ ಸಿಗ್ತದೆ ಮಕ್ಕಳ. ನೋಡಿ ಈ ಒಂದು ಆನ್ಸರ್ ಶೀಟನ್ನು ನೋಡಿಕೊಂಡು ಒಂದು ಐಡಿಯಾವನ್ನು ತೆಗೆದುಕೊಳ್ಳಿ, ಯಾವ ರೀತಿ ಆನ್ಸರ್ಸನ್ನು ಬರೀಬೇಕು. ಸೊ ನೀವು ಬರೆಯೋ ಆನ್ಸರ್ಸ್ ಕ್ಲಿಯರ್ ಆಗಿರಬೇಕು ಮತ್ತು ವಿಸಿಬಲ್ ನೋಡಲಿಕ್ಕೆ ತುಂಬ ನೀಟಾಗಿರಬೇಕು. ಆ ರೀತಿ ಬರೆದಾಗ ನಿಮಗೆ ಅಂಕಗಳು ಸಿಗ್ತವೆ. ಎಲ್ಲೂ ಸಹ ಚಿತ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಆನ್ಸರ್ ತಪ್ಪಾಗಿದೆ ಅಂದರೆ ಜಸ್ಟ್ ಒಂದು ಇಂಟು ಮಾರ್ಕನ್ನು ಹಾಕಿ ಸಾಕು, ಅಷ್ಟೇ. ಹಾಕಿ ಮುಂದೆ ಆನ್ಸರನ್ನು ಮಾಡ್ತಾ ಹೋದರೆ ನಿಮಗೆ ಸಂಪೂರ್ಣವಾಗಿ ಅಂಕಗಳು ಸಿಗ್ತದೆ ಮಕ್ಕಳ. ಹಾಗಾಗಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್, ಈ ಒಂದು ಮಾಡೆಲ್ ಆನ್ಸರ್ ಶೀಟ್ ನಿಮಗೆ ನಾಳೆ ಎಕ್ಸಾಮನ್ನು ಯಾವ ರೀತಿ ಬರಿಬೇಕು ಅಂತ ಹೇಳಲಿಕ್ಕೆ ನಿಮಗೆ ಈಸಿ ಆಗ್ತದೆ. ಸೊ ಇಲ್ಲಿ ನೋಡಿ, ನಿಮಗೆ ಬಹುಲಕವನ್ನು ಕೇಳಿದ್ದಾರೆ. ಸೊ ಬಹುಲಕ ಇರುವಂಥ ಆವೃತ್ತಿಗೆ ಏನು ಮಾಡಿದ್ದಾರೆ ಅವರು, ಒಂದು ಬಾಕ್ಸನ್ನು ಹಾಕಿ ಎಫ್ ಯಾವುದು, F0 ಯಾವುದು, F2 ಯಾವುದು, ಎಚ್ ಏನು, ಸೂತ್ರವನ್ನು ಬರೆದು ವ್ಯಾಲ್ಯೂಸ್ ಎಲ್ಲವನ್ನು ಹಾಕಿ ಸಾಲ್ವ್ ಮಾಡಿದ್ದಾರೆ. ಸೊ ಈ ರೀತಿ ನೀವು ಪ್ರಾಬ್ಲಮನ್ನು ಸಾಲ್ವ್ ಮಾಡಿದರೆ ನಿಮಗೂ ಸಹ ಪೂರ್ಣ ಅಂಕ ಸಿಗ್ತದೆ. ಪ್ರಮೇಯವನ್ನು ಬರಿಬೇಕಾದ್ರೆ ಚಿತ್ರವನ್ನು ಬರೀರಿ. ಚಿತ್ರವನ್ನು ಬರೆದು ನೀಟಾಗಿ ದತ್ತ, ಸಾಧನೆಯ ರಚನೆ, ಸಾಧನೆ ಇದಿಷ್ಟನ್ನು ನೋಡಿ. ಇದು ಕಂಪಲ್ಸರಿ ಕ್ವಶನ್, 3 ಅಂಕಕ್ಕೆ ಬಂದೇ ಬರ್ತದೆ ಮಕ್ಕಳು. ಹಾಗಾಗಿ ನಿಮಗೆ ನೀಟಾಗಿ ಬರೆಯೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ವೃತ್ತದ ಮೇಲಿನ ವಿಸ್ತೀರ್ಣಗಳಲ್ಲಿ ನಿಮಗೆ ಒಂದು ಪ್ರಶ್ನೆಗಳು ಬರ್ತದೆ. ಅಲ್ಲೂ ಸಹ ನೀವು ಸೂತ್ರಗಳೆಲ್ಲವನ್ನು ಸರಿಯಾಗಿ ಹಾಕಿ ಸಾಲ್ವನ್ನು ಮಾಡಬೇಕಾಗ್ತದೆ. ಸೊ ಇದಿಷ್ಟು ನಿಮಗೆ ಬಹಳ ಯೂಸ್ಫುಲ್ ಆಗ್ತದೆ ಮಕ್ಕಳ. ಇದೆಲ್ಲ ನಿಮಗೆ 4 ಅಂಕದ ಪ್ರಶ್ನೆಗಳು. ಸೊ ತ್ರಿಕೋನಮಿತಿಯ ಅನ್ವಯದ ಮೇಲೆ ಈ ಪ್ರಶ್ನೆ ಇದೆ ಮಕ್ಕಳ. ಸೊ ಕರೆಕ್ಟಾಗಿ ನೀವು ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ನೋಡಿ, ಇಲ್ಲಿ ತಪ್ಪಾಗಿದೆ, ಹೌದು, ಇವರು ಸಹ ಮಿಸ್ಟೇಕ್ ಮಾಡಿದ್ದಾಳೆ. ಆದರೆ ಏನು ಮಾಡಿದ್ದಾರೆ, ಜಸ್ಟ್ ನಿಮ್ಮ ರೀತಿ ಕಾಟ್ ಮಾಡಿಲ್ಲ, ಒಂದು ಇಂಟು ಮಾರ್ಕ್ ಹಾಕಿ ಸೊ ತಪ್ಪಾಗಿದೆ ಅಂತ ಹೇಳಿ ಇಲ್ಲಿ ಬರೆದಿದ್ದಾರೆ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಬಹಳ ಯೂಸ್ಫುಲ್ ಆಗ್ತದೆ ಮಕ್ಕಳ. ನೀಟಾಗಿ ಬರೀರಿ. ಇದೇ ರೀತಿ ಎಲ್ಲ ಎಕ್ಸಾಮ್ನು ಸಹ ನೀವು ಮಾಡಿದ್ರೆ 100ಕ್ಕೆ 100 ಅಂಕಗಳನ್ನು ಪ್ರತಿಯೊಂದು ಪೇಪರಿಂದಲೂ ಅಂಕಗಳನ್ನ ಗಳಿಸ್ಬೋದು. ನೋಡಿ, ಈಗ ಒಂದು ಕ್ವಶನನ್ನು ಬಿಟ್ಟಿದ್ದಾರೆ. ಫೋರ್ತ್ ಮೇನಲ್ಲಿ 29ನೇ ಕ್ವಶನನ್ನು, ಆ ಕ್ವಶನನ್ನು ಇಲ್ಲಿ ಬರೆದು ಕೊನೆಯಲ್ಲಿ ಗ್ರಾಫನ್ನು ಹಾಕಿದ್ದಾರೆ. ಹಾಗಾಗಿ ನೀವು ಕ್ವಶನನ್ನು ಇಲ್ಲೇ ಬರಿಬೇಕು ಅಲ್ಲೇ ಬರಿಬೇಕು ಅಂತ ಇಲ್ಲ. ಸೊ ನೀವೆಲ್ಲಾದರೂ ಬರೀರಿ, but question number, main number very important. ನೀಟ್ನೆಸ್ಸನ್ನು maintain ಮಾಡ್ಕೊಳ್ಳಿ. ನೀವೇನು ಬರಿತೀರೋ ಅದನ್ನು ಒಬ್ಬ ಮೌಲ್ಯಮಾಪಕನಿಗೆ, ಸೊ ಅದನ್ನು ಎವ್ಯಾಲ್ಯೂಯೇಟ್ ಮಾಡೋರಿಗೆ ಅರ್ಥ ಆಗೋ ರೀತಿ, ಅವರು ಅದನ್ನು ಅರ್ಥ ಮಾಡ್ಕೊಳ್ಳೋ ರೀತಿ ಬರೆಯೋದೇ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾಗಿ ಚೆನ್ನಾಗಿ ಮಾಡಿ. ಈ ರೀತಿ ಮಾಡಿದ್ರೆ ನೀವು ಎಕ್ಸಾಮಲ್ಲಿ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.